ಕಣಿವೆಯ ಆಳದಲ್ಲಿ ಅಡಗಿರುವ ಒಂದು ಹಳ್ಳಿಯನ್ನು ಊಹಿಸಿ, ಅದರ ಜೀವನಾಡಿ ಸ್ಫಟಿಕ ಸ್ಪಷ್ಟ ಪರ್ವತದ ಹೊಳೆಯಿಂದ ಹರಿಯುತ್ತಿತ್ತು. ತಲೆಮಾರುಗಳಿಂದ ಎಲ್ಡೋರಿಯಾದ ಜನರು ಈ ನೀರನ್ನು ಎಲ್ಲದಕ್ಕೂ ಅವಲಂಬಿಸಿದ್ದರು: ಕುಡಿಯಲು, ಕೃಷಿ ಮಾಡಲು, ತಮ್ಮ ಸಣ್ಣ, ರೋಮಾಂಚಕ ಸಮುದಾಯವನ್ನು ಉಳಿಸಿಕೊಳ್ಳಲು. ಆದರೆ ಪ್ರತಿ ಕೆಲವು ತಿಂಗಳಿಗೊಮ್ಮೆ, ಯಾವುದೇ ಎಚ್ಚರಿಕೆಯಿಲ್ಲದೆ, ಹೊಳೆ ನಿಗೂಢವಾಗಿ ಬತ್ತಿಹೋಗುತ್ತಿತ್ತು, ಹೊಲಗಳು ಒಣಗಿ, ಜನರ ಮನಸ್ಸು ಕುಗ್ಗುತ್ತಿತ್ತು. ಇದು ಅವರು ಮುರಿಯಲಾಗದ ಹತಾಶೆಯ ಚಕ್ರವಾಗಿತ್ತು. ಸಮಸ್ಯೆಯು ಒಂದೇ ಬಾರಿಯ ಬರಗಾಲವಾಗಿರಲಿಲ್ಲ, ಅದು ಪುನರಾವರ್ತಿತ, ಗೊಂದಲಮಯ ವಿದ್ಯಮಾನವಾಗಿತ್ತು. ಅವರು ದಂಡೆಗಳನ್ನು ಪರಿಶೀಲಿಸಿದರು, ಮೇಲಕ್ಕೆ ಸಾಹಸ ಮಾಡಿದರು, ಗೋಚರಿಸುವ ಅಡೆತಡೆಗಳನ್ನು ಹುಡುಕಿದರು, ಬಿದ್ದ ಮರಗಳು, ಭೂಕುಸಿತಗಳು, ಯಾವುದೇ ಗಮನಾರ್ಹ ವಸ್ತು. ಆದರೆ ಅವರಿಗೆ ಏನೂ ಸಿಗಲಿಲ್ಲ. ಅವರ ಆರಂಭಿಕ ಪ್ರಯತ್ನಗಳು ಸರಳವಾಗಿದ್ದವು. ಗ್ರಾಮಸ್ಥರು ಸಣ್ಣ ಅವಶೇಷಗಳನ್ನು ತೆರವುಗೊಳಿಸುತ್ತಿದ್ದರು, ಆಶಾರಾವು ತಥಾ ಅದು ಸಮಸ್ಯೆಯಾಗಿದೆ ಎಂದು. ಅದು ಕೆಲಸ ಮಾಡದಿದ್ದಾಗ ಹತಾಶೆಯು ಹೆಚ್ಚು ಸಂಕೀರ್ಣ ವಿಚಾರಗಳಿಗೆ ಕಾರಣವಾಯಿತು. ನೀರಿನ ಒತ್ತಡವನ್ನು ಹೆಚ್ಚಿಸಲು ಸಣ್ಣ, ತಾತ್ಕಾಲಿಕ ಅಣೆಕಟ್ಟುಗಳನ್ನು ನಿರ್ಮಿಸಲು ಪ್ರಯತ್ನಿಸುತ್ತಿದ್ದರು, ಗುಪ್ತ ಅಡಚಣೆಯು ಅಂತಿಮವಾಗಿ ಬಿಟ್ಟುಕೊಡುತ್ತದೆ ಎಂದು ನಂಬಿದ್ದರು. ಆದರೆ ಪ್ರತಿ ಬಾರಿಯೂ ಹೊಳೆ ಸ್ವಲ್ಪ ಸಮಯದವರೆಗೆ ಮಾತ್ರ ಹರಿಯುತ್ತಿತ್ತು, ನಂತರ ಮತ್ತೆ ತನ್ನ ಕಿರಿಕಿರಿ ನಿಧಾನಗತಿಗೆ ಇಳಿಯುತ್ತಿತ್ತು. ಇದರಿಂದ ಎಲ್ಲರೂ ನಿರಾಶೆಗೊಂಡು ಮತ್ತು ಅದೃಶ್ಯ ಶಕ್ತಿಯಿಂದ ಗೊಂದಲಕ್ಕೊಳಗಾಗಿದ್ದರು. ವರ್ಷಗಳು ಕಳೆದಂತೆ ಮತ್ತು ಸಮಸ್ಯೆ ತೀವ್ರವಾದಂತೆ, ಗ್ರಾಮದ ಹಿರಿಯರು ಹೊರಗಿನ ಸಹಾಯವನ್ನು ಪಡೆಯಲು ನಿರ್ಧರಿಸಿದರು. ಅವರು ಗಲಭೆಯ ನಗರದಿಂದ ಹೆಚ್ಚು ಗೌರವಿಸಲ್ಪಟ್ಟ ಇಂಜಿನಿಯರ್ಗಳು ಮತ್ತು ಪರಿಸರ ವಿಜ್ಞಾನಿಗಳನ್ನು ಕರೆಸಿದರು. ಈ ತಜ್ಞರು ಪ್ರಭಾವಶಾಲಿ ಉಪಕರಣಗಳ ಶ್ರೇಣಿಯೊಂದಿಗೆ ಆಗಮಿಸಿದರು: ಸೋನಾರ್ ಉಪಕರಣಗಳು, ಸುಧಾರಿತ ಮ್ಯಾಪಿಂಗ್ ಡ್ರೋನ್ಗಳು, ಭೂವೈಜ್ಞಾನಿಕ ಸಮೀಕ್ಷಾ ಉಪಕರಣಗಳು ಸಹ. ಅವರು ಹಲವಾರು ವಾರಗಳ ಕಾಲ ಭೂಪ್ರದೇಶವನ್ನು ಅಧ್ಯಯನ ಮಾಡಿದರು, ಮಣ್ಣಿನ ಮಾದರಿಗಳನ್ನು ವಿಶ್ಲೇಷಿಸಿದರು ಮತ್ತು ಪ್ರಾಚೀನ ನಕ್ಷೆಗಳನ್ನು ಪರಿಶೀಲಿಸಿದರು. ಅವರ ಸಿದ್ಧಾಂತಗಳು ವಿಸ್ತಾರವಾಗಿದ್ದವು, ಸೂಕ್ಷ್ಮ ಭೂಗತ ಬದಲಾವಣೆಗಳಿಂದ ಹಿಡಿದು ಅಪರೂಪದ ಜಲವಾಸಿ ಸಸ್ಯಗಳ ಅತಿಯಾದ ಬೆಳವಣಿಗೆಯವರೆಗೆ ಅಥವಾ ಹರಿವನ್ನು ಅಡ್ಡಿಪಡಿಸುವ ಕಂಡುಹಿಡಿಯದ ಖನಿಜ ನಿಕ್ಷೇಪಗಳವರೆಗೆ ಎಲ್ಲವನ್ನೂ ಒಳಗೊಂಡಿತ್ತು. ಅವರು ಪ್ರಸ್ತಾಪಿಸಿದ ಪರಿಹಾರಗಳು ಅಷ್ಟೇ ಭವ್ಯ ಮತ್ತು ದುಬಾರಿಯಾಗಿದ್ದವು. ಭಾರೀ ಯಂತ್ರೋಪಕರಣಗಳನ್ನು ಬಳಸಿ ಹೊಳೆಯ ಕೆಲವು ಭಾಗಗಳನ್ನು ಮರುಮಾರ್ಗಗೊಳಿಸುವುದು, ಸಂಕೀರ್ಣ ಶೋಧನೆ ವ್ಯವಸ್ಥೆಗಳನ್ನು ಸ್ಥಾಪಿಸುವುದು ಅಥವಾ ನದಿಯ ತಳದ ಕೆಲವು ಭಾಗಗಳ ಅನ್ವೇಷಣಾತ್ಮಕ ಡೈನಮೈಟಿಂಗ್. ಗ್ರಾಮಸ್ಥರು, ಆಶಾವಾದಿಗಳಾಗಿದ್ದರೂ ಎಚ್ಚರಿಕೆಯಿಂದ, ಪ್ರತಿಯೊಂದು ಸಂಕೀರ್ಣ ಯೋಜನೆಯನ್ನು ಕಾರ್ಯಗತಗೊಳಿಸುವುದನ್ನು ವೀಕ್ಷಿಸಿದರು. ಆದರೆ ಸುಧಾರಿತ ತಂತ್ರಜ್ಞಾನ, ಭಾರೀ ವೆಚ್ಚಗಳು ಮತ್ತು ಪ್ರತಿಭಾವಂತ ಮನಸ್ಸುಗಳ ಹೊರತಾಗಿಯೂ, ಹೊಳೆ ತನ್ನ ಅನಿರೀಕ್ಷಿತ ಅಭ್ಯಾಸವನ್ನು ಮುಂದುವರೆಸಿತು. ಪ್ರತಿ ಸಂಕೀರ್ಣ ಹಸ್ತಕ್ಷೇಪವೂ ತಾತ್ಕಾಲಿಕ ಪರಿಹಾರವನ್ನು ಮಾತ್ರ ನೀಡಿತು. ಯಾವುದೂ ಇಲ್ಲದಿದ್ದರೆ, ನೀರಿನ ಹರಿವು ಅನಿವಾರ್ಯವಾಗಿ ಮತ್ತೆ ಕಡಿಮೆಯಾಯಿತು. ಗ್ರಾಮದ ಭರವಸೆ ಮಸುಕಾಗಲು ಪ್ರಾರಂಭಿಸಿತು, ಅವರ ಸಮಸ್ಯೆಯು ಪರಿಹರಿಸಲು ತುಂಬಾ ಆಳವಾಗಿದೆ ಎಂಬ ಆಯಾಸದ ರಾಜೀನಾಮೆಯಿಂದ ಬದಲಾಯಿತು. ಈ ಎಲ್ಲಾ ಹೈಟೆಕ್ ವಿಶ್ಲೇಷಣೆ ಮತ್ತು ವಿಸ್ತಾರವಾದ ಯೋಜನೆಗಳ ನಡುವೆ, Elara ಎಂಬ ವೃದ್ಧ ಮಹಿಳೆ ವಾಸಿಸುತ್ತಿದ್ದಳು. ಅವಳು ಇಂಜಿನಿಯರ್ ಅಥವಾ ವಿಜ್ಞಾನಿ ಆಗಿರಲಿಲ್ಲ, ಅವಳು ಕೇವಲ ವೀಕ್ಷಕಿ. ಪ್ರತಿದಿನ, Elara ಹೊಳೆಯ ಬಳಿ ಕುಳಿತುಕೊಳ್ಳುತ್ತಿದ್ದಳು, ವಿಶ್ಲೇಷಿಸಲು ಅಥವಾ ಊಹಿಸಲು ಅಲ್ಲ, ಆದರೆ ಕೇವಲ ನೋಡಲು, ಕೇಳಲು ಮತ್ತು ಅದರ ಲಯಗಳನ್ನು ಕಲಿಯಲು.
ಯಾವುದೇ ತಜ್ಞರು ಪರಿಗಣಿಸದ ಒಂದು ಮಾದರಿಯನ್ನು ಅವಳು ಗಮನಿಸಿದಳು. ಹೊಳೆ ನಿಧಾನವಾಗಲು ಪ್ರಾರಂಭಿಸಿದಾಗಲೆಲ್ಲ, ಅವಳು ಒಂದು ನಿರ್ದಿಷ್ಟ ರೀತಿಯ ನೀಲಿ ಬಣ್ಣದ ಪಕ್ಷಿಯನ್ನು, ಸ್ಥಳೀಯವಾಗಿ ಸ್ಟ್ರೀಮ್ ಡ್ಯಾನ್ಸರ್ಸ್ ಎಂದು ಕರೆಯಲ್ಪಡುತ್ತದೆ, ಒಂದು ನಿರ್ದಿಷ್ಟ, ಆಳವಿಲ್ಲದ ತಿರುವಿನಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಸೇರುತ್ತಿರುವುದನ್ನು ನೋಡುತ್ತಿದ್ದಳು. ತಜ್ಞರು ಈ ಪಕ್ಷಿಗಳನ್ನು ಕೇವಲ ವನ್ಯಜೀವಿಗಳು ಎಂದು ತಳ್ಳಿಹಾಕಿದ್ದರು, ಇಂಜಿನಿಯರಿಂಗ್ ಸವಾಲಿಗೆ ಅವು ಅಪ್ರಸ್ತುತವೆಂದು ಪರಿಗಣಿಸಿದ್ದರು. ಆದರೆ Elara ಅವು ಗೂಡು ಕಟ್ಟುವುದನ್ನು ನೋಡಿದಳು, ಮೀನುಗಳಿಗಾಗಿ ಧುಮುಕುವುದನ್ನು ನೋಡಿದಳು, ತಮ್ಮ ಮರಿಗಳಿಗೆ ರಕ್ಷಣಾತ್ಮಕ ಆಳವಿಲ್ಲದ ಪ್ರದೇಶಗಳನ್ನು ಸೃಷ್ಟಿಸಲು ಸಣ್ಣ ಬೆಣಚುಕಲ್ಲುಗಳನ್ನು ಸೂಕ್ಷ್ಮವಾಗಿ ಸರಿಸುವುದನ್ನು ನೋಡಿದಳು. ಚುರುಕು ತಿರುವು ಅಂತಿಮವಾಗಿ ಬಹಿರಂಗವಾಯಿತು. ಅಡಚಣೆ ಒಂದೇ ದೊಡ್ಡ ಅಡಚಣೆಯಾಗಿರಲಿಲ್ಲ. ಅದು ನೂರಾರು ಈ ಸಣ್ಣ ಪಕ್ಷಿಗಳ ಸಂಚಿತ, ಸಾಮೂಹಿಕ ಮತ್ತು ಸಂಪೂರ್ಣವಾಗಿ ನೈಸರ್ಗಿಕ ಚಟುವಟಿಕೆಯಾಗಿತ್ತು. ಕಾಲಾನಂತರದಲ್ಲಿ ನೀರಿನ ಹರಿವನ್ನು ಸೂಕ್ಷ್ಮವಾಗಿ ಮರುನಿರ್ದೇಶಿಸಿತು, ಇದರಿಂದ ಮುಖ್ಯ ಕಾಲುವೆ ಕೆಳಭಾಗದಲ್ಲಿ ನಿರ್ಬಂಧಿತವಾಗಿದೆ ಎಂದು ತೋರುತ್ತದೆ. ಅವು ಹೊಳೆಯನ್ನು ತಡೆಯುತ್ತಿರಲಿಲ್ಲ, ಅವು ತಮ್ಮ ಗೂಡು ಕಟ್ಟುವ ಅಗತ್ಯಗಳಿಗಾಗಿ ಅದನ್ನು ಸೂಕ್ಷ್ಮವಾಗಿ, ಅರಿವಿಲ್ಲದೆ ಮರುರೂಪಿಸುತ್ತಿದ್ದವು. Elara ಳ ಪರಿಹಾರವು ಉಸಿರುಕಟ್ಟುವಷ್ಟು ಸರಳವಾಗಿತ್ತು. ಪ್ರಕೃತಿಯೊಂದಿಗೆ ಹೋರಾಡುವ ಬದಲು, ಮುಖ್ಯ ಹೊಳೆಯಿಂದ ಸ್ವಲ್ಪ ದೂರದಲ್ಲಿ ಸಣ್ಣ, ಆಳವಿಲ್ಲದ, ಕೃತಕ ಗೂಡು ಕಟ್ಟುವ ಕೊಳಗಳ ಸರಣಿಯನ್ನು ನಿರ್ಮಿಸಲು ಅವಳು ಪ್ರಸ್ತಾಪಿಸಿದಳು. ಸ್ಟ್ರೀಮ್ ಡ್ಯಾನ್ಸರ್ಸ್ಗಾಗಿ ನಿರ್ದಿಷ್ಟವಾಗಿ ವಿನ್ಯಾಸಗೊಳಿಸಲಾದ ಈ ಹೊಸ, ಸುರಕ್ಷಿತ ಆಶ್ರಯಗಳು ಪಕ್ಷಿಗಳನ್ನು ನಿರ್ಣಾಯಕ ತಿರುವಿನಿಂದ ದೂರ ಸೆಳೆದವು. ಕೆಲವೇ ವಾರಗಳಲ್ಲಿ ಹೊಳೆ ಮತ್ತೆ ಮುಕ್ತವಾಗಿ ಮತ್ತು ಸ್ಥಿರವಾಗಿ ಹರಿಯಿತು, ಅದರ ನೈಸರ್ಗಿಕ ಹಾದಿ ಪುನಃಸ್ಥಾಪಿಸಲ್ಪಟ್ಟಿತು. ಗ್ರಾಮಸ್ಥರು ಆಶ್ಚರ್ಯಚಕಿತರಾಗಿ, ಉತ್ತರವಿದ್ದಾಗ ಕೇವಲ ಕೆಲವು ಗರಿಗಳಾಗಿದ್ದಾಗ ಅವರು ಒಂದು ಪರ್ವತವನ್ನು ಹುಡುಕುತ್ತಿದ್ದರು ಎಂದು ಅರಿತುಕೊಂಡರು. Eldoria ಗ್ರಾಮವು ಒಂದು ಆಳವಾದ, ಅಮೂಲ್ಯ ಪಾಠವನ್ನು ಕಲಿತುಕೊಂಡಿತು. ತಜ್ಞರು, ತಮ್ಮ ಎಲ್ಲಾ ಅತ್ಯಾಧುನಿಕ ಉಪಕರಣಗಳು ಮತ್ತು ಸಂಕೀರ್ಣ ಸಿದ್ಧಾಂತಗಳೊಂದಿಗೆ, ಒಂದು ದೊಡ್ಡ, ಸಂಕೀರ್ಣ ಸಮಸ್ಯೆಯನ್ನು ಹುಡುಕುತ್ತಾ, ತಮ್ಮದೇ ಆದ ಊಹೆಗಳಿಂದ ಕುರುಡಾಗಿದ್ದರು. ಅವರು ಅದರ ಹೃದಯ ಭಾಗದಲ್ಲಿ ಸರಳವಾದ ಪರಿಸರ ಸಂವಹನವನ್ನು ಅತಿಯಾಗಿ ಸಂಕೀರ್ಣಗೊಳಿಸಿದ್ದರು. Elara ಳ ತಾಳ್ಮೆ, ಸೌಮ್ಯ ವೀಕ್ಷಣೆ, ಸುಧಾರಿತ ಜ್ಞಾನದ ಪಕ್ಷಪಾತದಿಂದ ಮುಕ್ತವಾಗಿ ಎಲ್ಲಾ ಗೊಂದಲವನ್ನು ಭೇದಿಸಿತ್ತು. ಕೆಲವೊಮ್ಮೆ ಅತ್ಯಂತ ಮೊಂಡುತನದ ಸಮಸ್ಯೆಗಳು ಸಂಕೀರ್ಣವಾಗಿರುವುದಿಲ್ಲ, ಅವು ಕೇವಲ ಸರಳ ಸತ್ಯಗಳಾಗಿದ್ದು, ನಮ್ಮ ಅತಿ ಚಿಂತನೆ ಮತ್ತು ಸಂಕೀರ್ಣಗೊಳಿಸುವ ಪ್ರವೃತ್ತಿಯಿಂದ ಮರೆಮಾಚಲ್ಪಟ್ಟಿವೆ ಎಂದು ಅದು ಸಾಬೀತುಪಡಿಸಿತು. ಪರಿಹಾರವು ಹೆಚ್ಚು ತಂತ್ರಜ್ಞಾನದಲ್ಲಿ ಅಥವಾ ಹೆಚ್ಚು ವಿಸ್ತಾರವಾದ ಯೋಜನೆಗಳಲ್ಲಿ ಇರಲಿಲ್ಲ, ಬದಲಿಗೆ ಕಡಿಮೆ ಹಸ್ತಕ್ಷೇಪ, ಹೆಚ್ಚು ವೀಕ್ಷಣೆ ಮತ್ತು ಸರಳತೆಯನ್ನು ಅಳವಡಿಸಿಕೊಳ್ಳುವ ಇಚ್ಛೆಯಲ್ಲಿತ್ತು. Eldoria ಮತ್ತು Elara ಳ ಈ ಕಥೆಯು ಸ್ಪಷ್ಟತೆಯು ಹೆಚ್ಚಾಗಿ ಒಂದು ಹೆಜ್ಜೆ ಹಿಂದಿಕ್ಕಿ ಸರಳೀಕರಣದಿಂದ ಬರುತ್ತದೆ ಎಂದು ನಮಗೆ ನೆನಪಿಸುತ್ತದೆ. ನಿಮ್ಮ ಸ್ವಂತ ಜೀವನದಲ್ಲಿ ನೀವು ವಿಷಯಗಳನ್ನು ಅತಿಯಾಗಿ ಸಂಕೀರ್ಣಗೊಳಿಸುತ್ತಿರುವ ಪ್ರದೇಶಗಳಿವೆಯೇ? ಒಂದು ಸರಳ ಪರಿಹಾರವು ಸ್ಪಷ್ಟವಾಗಿ ಕಾಣಿಸುತ್ತಿದ್ದರೂ ಸಹ ಒಂದು ವಿಸ್ತಾರವಾದ ಪರಿಹಾರವನ್ನು ಹುಡುಕುತ್ತಿದ್ದೀರಾ? Elara ಳ ಪ್ರಯಾಣವು ನಿಮಗೆ ಇಷ್ಟವಾಗಿದ್ದರೆ ಆ ಲೈಕ್ ಬಟನ್ ಒತ್ತಿರಿ. ಸ್ಪಷ್ಟವಾಗಿ ಸಂಕೀರ್ಣ ಸಮಸ್ಯೆಗಳಿಗೆ ಸರಳ ಪರಿಹಾರಗಳ ಬಗ್ಗೆ ನಿಮ್ಮ ಸ್ವಂತ ಕಥೆಗಳನ್ನು ಕೆಳಗಿನ ಕಾಮೆಂಟ್ಗಳಲ್ಲಿ ಹಂಚಿಕೊಳ್ಳಿ. ಮತ್ತು ವಿಭಿನ್ನವಾಗಿ ಯೋಚಿಸಲು ಮತ್ತು ಸರಳತೆಯ ಶಕ್ತಿಯನ್ನು ಅಳವಡಿಸಿಕೊಳ್ಳಲು ನಿಮಗೆ ಸವಾಲು ಹಾಕುವ ಹೆಚ್ಚು ಸ್ಫೂರ್ತಿದಾಯಕ ಕಥೆಗಳಿಗಾಗಿ KannadaRepo ಚಂದಾದಾರರಾಗಲು ಮರೆಯಬೇಡಿ.